ಹಲೋ ಎಲ್ಲರಿಗೂ ನಮಸ್ಕಾರ. ಒಂದು ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ಈ ವಿಡಿಯೋದಲ್ಲಿ ಇದು ಇಲ್ಲೇ ನಮ್ಮ ಬೆಳಗಾಂದಲ್ಲಿ ನಡೆದಿರುವಂಥ ಒಂದು ಘಟನೆ. ಈ ವಿಡಿಯೋದಲ್ಲಿ ನೋಡಿ, ಒಬ್ಬರು ನಡ್ಕೊಂಡು ಬೇಕಾದ್ರೆ ಅವ್ರಿಗೆ ಸಡನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ. ಇಂಥ ಒಂದು ಹೃದಯಾಘಾತ ಆದ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ತುಂಬ ಮುಖ್ಯವಾಗಿರುತ್ತೆ. ಆ ಒಂದು ಇಂಥ ಒಂದು ಘಟನೆ ಆದರೆ ಒಬ್ಬರ ಜೀವನ ಉಳಿಸ್ಲಿಕ್ಕೆ ನಿಮಗೆ ಹೇಗೆ ಉಳಿಸ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಒಂದು ಸಣ್ಣದಾದ ಒಂದು ಪ್ರೊಸೀಜರನ್ನು ಹೇಳ್ಕೊಂಡು ಕಲೀರಿ. ಕಲಿತು ಇದು ಹೃದಯಾಘಾತ ಯಾವಾಗ ಆಗುತ್ತೆ ಅಂತ ಒಂದು ಸಂದರ್ಭದಲ್ಲಿ ಇಂಥ ಒಂದು ಪ್ರೊಸೀಜರ್ ತುರ್ತು ಚಿಕಿತ್ಸೆ ಮಾಡೋದ್ರಿಂದ ಅವರನ್ನು ಹಾಸ್ಪಿಟಲ್ವರೆಗೆ ರೀಚ್ ಮಾಡುವವರೆಗೆ ಅವ್ರ ಹೃದಯನ ಮತ್ತೆ ಇದನ್ನು ನಾವು ಸ್ಟಾರ್ಟ್ ಮಾಡ್ಬೋದು. ಅದು ಒಂದು ಪ್ರೊಸೀಜರ್ ಅದೇ, ಆ ಪ್ರೊಸೀಜರನ್ನು ಹೇಳ್ಕೊಡ್ತೀನಿ ನಿಮಗೆ. ಈ ಹೃದಯಾಘಾತ ಆದ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ಪೇಷಂಟು ರೋಡ್ ಮೇಲೆ ಅದು ಅಲ್ಲಿ ಇಲ್ಲಿ ಬಸ್ಸಲ್ಲಿ ಅಲ್ಲಿ ಹೋಗಬೇಕಾದ್ರೆ ಅವ್ರು ಸಡನ್ನಾಗಿ ಕೊಲ್ಯಾಪ್ಸ್ ಆಗಿ ಬೀಳ್ತಾರೆ. ಬೀಳೋದ್ರಿಂದ ಏನಾಗುತ್ತೆ, ಅದನ್ನು ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಪ್ರಥಮ ಚಿಕಿತ್ಸೆ ಒಂದು ಪ್ರೊಸೀಜರ್ ಇದೆ, ಅದು cardiac pulmonary resuscitation CPR ಅನ್ನುವ ಒಂದು ತುರ್ತ ಪರಿಸ್ಥಿತಿ. ಇದನ್ನು ಹೇಗೆ ಮಾಡೋದನ್ನು ನಾವು ನಿಮಗೆ ಹೇಳ್ಕೊಡ್ತೀವಿ. ನೋಡಿ, ಯಾರಾದರೂ ಸಡನ್ನಾಗಿ ಪೇಷಂಟ್ ಅವರು ಈಗೆಲ್ಲ ಹೋಗ್ತಾರೆ ರೋಡ್ ಮೇಲೆ, ಅಲ್ಲಿ ಇಲ್ಲಿ ಬಸ್ಸಲ್ಲಿ ಕೂತಾಗ ಸಡನ್ನಾಗಿ ಅವರು ಹೃದಯಾಘಾತ ಆಗಿ ಅಲ್ಲಿ ಬಿದ್ದು ಬಿಡ್ತಾರೆ. ಬಿದ್ದ ಕೂಡಲೇ ಸುಮ್ಮನೆ ಹೋಗಿ ನೋಡ್ಕೋತ ನಿಲ್ಲೋದಲ್ಲ, ಅಂಥ ಸಂದರ್ಭದಲ್ಲಿ ಅವ್ರಿಗೆ ಹೆಲ್ಪ್ ಆಗಬೇಕು. ಅಲ್ಲಿ ಇಲ್ಲಿ ನೋಡದೆ ಅವ್ರಿಗೆ ಅಂಥ ಒಂದು ತುರ್ತು ಸಂದರ್ಭದಲ್ಲಿ ಹೆಲ್ಪ್ ಆಗಬೇಕು. ಈಗ ಪೇಷಂಟ್ ಯಾರೋ ಹೋಗಿ ಬೀಳ್ತಾರೆ, ಬಿದ್ದ ಕೂಡ ಓಡಿ ಹೋಗಿ ನೋಡಿ ಅವ್ರಿಗೆ ಅವರನ್ನು ಮೊದಲು ಟ್ಯಾಪ್ ಮಾಡಬೇಕು. ಹೀಗೆ ಟ್ಯಾಪ್ ಮಾಡಿ, ಓಕೆ ಎದ್ದೇಳಿ ಎದ್ದೇಳಿ, ನೀವು ಆರಾಮದೀರಾ ಅಂತ ಹೀಗೆ ಕೇಳಬೇಕು. ಅದಕ್ಕೂ ಅವರು ರೆಸ್ಪಾನ್ಸ್ ಮಾಡಲ್ಲ. ಅಂತ ರೆಸ್ಪಾನ್ಸ್ ಮಾಡದೇ ಇದ್ದಾಗ ನೀವು ಅವ್ರಿಗೆ ಇಲ್ಲಿ ಒಂದು ಕ್ಯಾರೋಟಿಡ್ ಪಲ್ಸ್ ಅಂತ ಇರುತ್ತೆ, ಇದೊಂದು ಕೂಡ ನಾಡಿಯ ಬಡಿತ. ಇಲ್ಲಿ ಯಾವ ಥರ ನಿಮಗೆ ಪಲ್ಸ್ ಇರುತ್ತೆ, ಇದು ರೇಡಿಯಲ್ ಪಲ್ಸು, ಅದೇ ಥರ ಇಲ್ಲಿ ಒಂದು ಪಲ್ಸ್ ಇದೆ. ಆ ಪಲ್ಸನ್ನು ಬೇಗ ಚೆಕ್ ಮಾಡಬೇಕು. ಇಲ್ಲಿ ಈ ರೀತಿ ಹಿಡಿದು ಇಲ್ಲಿ ಬರುತ್ತೆ, ಈ ಒಂದು ನರ್ವಲ್ಲಿ ಈ ಥರ ಮೂರು ಬಟ್ಗಳಿಂದ ಇಲ್ಲಿ ಹಿಡಿದು ಈ ಥರ ಚೆಕ್ ಮಾಡಬೇಕು. ಇದನ್ನೆಲ್ಲ ತುಂಬ ಫಾಸ್ಟ್ ಆಗಿರಬೇಕು, ಫ್ರ್ಯಾಕ್ಷನ್ ಆಫ್ 10 ಸೆಕೆಂಡಲ್ಲಿ ಇದನ್ನು ನಾವು ಚೆಕ್ ಮಾಡಬೇಕು. ಅದೇ ಒಂದು ಸಂದರ್ಭದಲ್ಲಿ ಅವರು ಉಸಿರಾಟ ಇದೇನಾ ಇಲ್ವಾ ಅಂತ ಕೂಡ ಚೆಕ್ ಮಾಡಲಿಕ್ಕೆ ಮೂಗಲ್ಲಿ ಈ ಥರ ನೀವು ಅದನ್ನು ಬೆರಳನ್ನು ಹಿಡ್ಕೋಬೇಕು.
ಬೆರಳನ್ನು ಹಿಡಿದ್ರೆ ಅವರು ಇಲ್ಲಿ ಉಸಿರು ತಾಗೋದನ್ನು ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಅವ್ರು ಎಳಲಿಲ್ಲ, ಕ್ಯಾರೋಟಿಡ್ ಪಲ್ಸ್ ಇಲ್ಲ, ಅವ್ರು ಉಸಿರಾಟ ಇಲ್ಲ. ಇವಾಗ ನೀವು ಬೇಗ ಈ ಒಂದು CPR ಅನ್ನೋ ಒಂದು ಪ್ರೊಸೀಜರನ್ನು ಸ್ಟಾರ್ಟ್ ಮಾಡಬೇಕು. ಅದನ್ನು ಹೇಗೆ ಮಾಡೋದು ನೋಡಿ. ಈ ಟೈಮಲ್ಲಿ ಈಗ ಆ ಪೇಷಂಟು unconscious ಆಗಿದೆ, ಎದ್ದೇಳಲ್ಲ. ಅದಕ್ಕಾಗಿ ಅವರ ಹಾರ್ಟನ್ನು ಕೃತಕವಾಗಿ ಹೇಗೆ ನಾವು ಅದನ್ನು ಒಂದು ಕೃತಕವಾಗಿ ಹಾರ್ಟ್ ಬಡಿಯೋ ಥರ ಮಾಡಬೇಕು, ಅದೇ ಒಂದು CPR. ಇಂಥ ಟೈಮಲ್ಲಿ ನೀವೇನು ಮಾಡಬೇಕು, ಇದೆಲ್ಲ ಕ್ಯಾರೋಟಿಡ್ ಪಲ್ಸ್ ಇಲ್ಲ, ಉಸಿರಿಲ್ಲ, ಪೇಷಂಟು ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ನಿಮಗೆ ಗೊತ್ತಾದರೆ ಅಂಥ ಸಂದರ್ಭದಲ್ಲಿ ಬೇಗ ನಿಮ್ಮ ಫೋನ್ 911 ಅಥವಾ 108ಗೆ ಒಂದು ತುರ್ತು ನಂಬರ್ಗೆ ಫೋನ್ ಮಾಡಿ ಆಂಬ್ಯುಲೆನ್ಸ್ಗೆ ನೀವು ಅಲ್ಲಿ ಇನ್ಫಾರ್ಮ್ ಮಾಡಬೇಕು. ಆಂಬ್ಯುಲೆನ್ಸ್ ಇವಾಗ ಆಂಬ್ಯುಲೆನ್ಸ್ ಫೋನ್ ಮಾಡಿದಿರ, ಆಂಬ್ಯುಲೆನ್ಸ್ ನಿಮ್ಗೆ ಇಲ್ಲಿ ಬರ್ತಾ ಇದೆ, ನಿಮ್ಗೆ ಟೈಮ್ ಇದೆ. ಆವಾಗ ನೀವೇನು ಮಾಡಬೇಕು, ನೀವು ಇಲ್ಲಿ ಒಂದು ಪ್ಲೇಸ್ ಇರುತ್ತೆ ಇದು, ಅದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಒಂದು ಪ್ಲೇಸಲ್ಲಿ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿ ಇದರಿಂದ ಇಲ್ಲಿ ಈ ರೀತಿ ಸ್ಟೇಟ್ ಇರಬೇಕು, ಕೈಗಳು ಸ್ಟೇಟ್ ಇರಬೇಕು. ನಿಮ್ಗೆ ಅದು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಆ ಕೈಗಳನ್ನು ಈ ಥರ ಸ್ಟೇಟ್ ಮಾಡಿಕೊಂಡು ಅವರ ಎದೆಯ ಭಾಗದಲ್ಲಿ ಈ ಥರ ಇಟ್ಕೊಂಡು ಕೈ ಸ್ಟೇಟ್ ಇದ್ದು ಅದನ್ನು ಪ್ರೆಸ್ ಮಾಡಬೇಕು. ಒಂದು ನಿಮಿಷದಲ್ಲಿ ಇದು ಒಂದು 100ರಿಂದ 121 ಸಲ ನೀವು ಅದನ್ನು ಕಾಂಪ್ರೆಷನ್ ಈ ಥರ ಮಾಡಬೇಕು. ಇದು ಅಮೇರಿಕನ್ ಹಾರ್ಟ್ ಅಸೋಸಿಯೇಷನ್ದಿಂದ ಸ್ಟ್ಯಾಂಡರ್ಡ್ ಆಗಿರುವ ಕಾಂಪ್ರೆಷನ್ನು. ಇದು ಒಂದು ನಿಮಿಷದಲ್ಲಿ 100ರಿಂದ 121 ಸಲ ನಿಮ್ಮ ಚೆಸ್ಟ್ ಕಾಂಪ್ರೆಷನ್ ಆಗಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಹೃದಯದಲ್ಲಿ ರೀಕಾಯಿಲ್ ಆಗುವಂಥ ಒಂದು ಪ್ರೊಸೀಜರ್ ಆಗುತ್ತೆ. ಅದರಿಂದ ಕೃತಕವಾಗಿ ಹೃದಯಕ್ಕೆ ಒಂದು ಬ್ಲಡ್ ಸರ್ಕ್ಯುಲೇಷನನ್ನು ಆಗುತ್ತೆ. ಆಗೋದ್ರಿಂದ ಆ ಜೀವ ಉಳಿಬೋದು. ಇಲ್ಲಿ ನೋಡಿ, ಇದನ್ನು ನಾವು ಈ ಥರ ಪ್ರೆಸ್ ಮಾಡಬೇಕಾದ್ರೆ ನಮ್ಮ ಹೃದಯ ಅದು ಎಷ್ಟು ಸೆಂಟಿಮೀಟರ್ ಮಾಡಬೇಕು ಅದು ಗೊತ್ತಿರಬೇಕು. ಭಾಳ ಫಾಸ್ಟಾಗಿ ಮಾಡ್ಬೋದು. ಇಂಥ ಒಂದು ಇದರಲ್ಲಿ ನಾವು 5 ಸೆಂಟಿಮೀಟರ್ ಏನು 2 ಇಂಚ್ ಅಂತ ಏನು ಹೇಳ್ತೀವಿ, ಅದು ಈ ಥರ ಒತ್ತಿ ಹಾರ್ಟು ಮತ್ತೆ ಈ ಥರ ಬರಬೇಕು. ರೀಕಾಯಿಲ್ ಅಂತ ಹೇಳ್ತೀವಿ. ಆ ರೀಕಾಯಿಲ್ ಆಗೋಕ್ಕೆ ಅಟ್ಲೀಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಗಳನ್ನು ನೀವು ಅಲ್ಲಿ ಕೊಡಬೇಕು. ಸ್ವಲ್ಪ 1ರಿಂದ 2 ಸೆಕೆಂಡ್ ಕೊಟ್ಟು ಈ ಥರ 100ರಿಂದ 120 ಸಲ ನಾವು ಕಾಂಪ್ರೆಷನ್ ಕೊಡೋದ್ರಿಂದ ಮತ್ತೆ ಹೃದಯ ಶುರುವಾಗುವ ಸಾಧ್ಯತೆ ಇದೆ. ಈ ಪ್ರೊಸೀಜರು ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷ ಮಾಡಬೇಕು. ಇವಾಗ ಮತ್ತೆ ಬೇರೆ ಯಾರಾದರೂ ಒಬ್ರು ಇದ್ದೀರಾ, ಅವರು ನಿಮ್ಮನ್ನು ನೋಡಿ ಈ ಥರ ಮಾಡೋದ್ರಿಂದ ಆ ಮತ್ತೆ ಹೃದಯ ಕೃತಕವಾಗಿ ಶುರುವಾಗುವ ಸಾಧ್ಯತೆ ಇದೆ. ಈ ಒಂದು ಪ್ರೊಸೀಜರ್ ಮಾಡೋದ್ರಿಂದ ಇಷ್ಟರಲ್ಲಿ ನಿಮ್ಗೇನಾದರೂ ಆಂಬ್ಯುಲೆನ್ಸ್ ಬಂದರೆ ಆ ಆಂಬ್ಯುಲೆನ್ಸಲ್ಲಿ ಪೇಷಂಟ್ ಹಾಕಿ ಕೊಡೋದ್ರಿಂದ 30:2 30 ಕಾಂಪ್ರೆಷನ್ನು 2 ಸಲ ಉಸಿರು ಕೊಡಬೇಕಂತ ಇರುತ್ತೆ. ಬಟ್ ಕೆಲವೊಂದು ಸಲ ಏನಾಗುತ್ತೆ, ಆ ಬಾಯಿಂದ ಬಾಯಿಗೆ ಉಸಿರು ಕೊಡೋದನ್ನು ಇವಾಗ ರೆಕಮೆಂಡೆಡ್ ಇಲ್ಲ. ಯಾಕೆ ಕೆಲವೊಂದು ಪೇಷಂಟ್ಗಳಿಗೆ ಏನಾದರೂ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂಥ ರೋಗಗಳು ಇರುವ ಒಂದು ಸಂಭವ ಇರುತ್ತೆ. ಹಾಗಾಗಿ ಇದು ಬಾಯಿಂದ ಬಾಯಿಗೆ ಉಸಿರು ಕೊಡೋ ಅವಶ್ಯಕತೆ ಇಲ್ಲ. 1ರಿಂದ ಒಂದು ನಿಮಿಷದಲ್ಲಿ 100ರಿಂದ 120 ಸಲ ಕಾಂಪ್ರೆಷನ್ ಈ ಥರ ಮಾಡೋದ್ರಿಂದ ಅದು ಈ ಥರ ಮಾಡಿ 15 ನಿಮಿಷ, 15ರಿಂದ 20 ನಿಮಿಷ ಮಾಡೋದ್ರಿಂದ ಮಧ್ಯೆ ಮಧ್ಯೆ ನೀವು ಮತ್ತೆ ಇಲ್ಲಿ ಪಲ್ಸನ್ನು ಚೆಕ್ ಮಾಡ್ತಾ ಇರಬೇಕು. ಆ ಪಲ್ಸ್ ಏನಾದರೂ ಬಂದರೆ ಆವಾಗ ಪೇಷಂಟ್ ನಿಲ್ಲಿಸಿ ನೀವು ಪೇಷಂಟ್ ಆಂಬ್ಯುಲೆನ್ಸ್ ಬಂದ ಕೂಡಲೇ ಆಂಬ್ಯುಲೆನ್ಸ್ ಮುಖಾಂತರ ಪೇಷಂಟ್ ಕಳಿಸಿ ಒಂದು ತುರ್ತು ನಿಗಾ ಘಟಕದಲ್ಲಿಟ್ಟು ಅವರಿಗೆ ಒಂದು ಚಿಕಿತ್ಸೆ ಕೊಟ್ಟದಾದರೆ ಆ ಪೇಷಂಟನ್ನು ಉಳಿಸ್ಬೋದು. ಇದು ನೀವು ಇದನ್ನು ಕಲಿತು ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಒಬ್ಬರ ಜೀವನ ಉಳಿಸ್ದಂಗೆ ಆಗುತ್ತೆ.